ಓಕೆ, Adhya newsಗೆ ಸ್ವಾಗತ. ನಾನು ಸತೀಶ್ ಕುಮಾರ್. ನಾವಿವತ್ತು ಚನ್ನಗಿರಿ ತಾಲೂಕಿನಲ್ಲಿರುವಂತಹ ಮಾಡಾಳ್ ಗ್ರಾಮದಲ್ಲಿದ್ದೇವೆ. ಮಾಡಾಳ್ ಗ್ರಾಮದಲ್ಲಿ ಇವತ್ತು ಒಂದು ಸಂಭ್ರಮದ ವಾತಾವರಣ ಮನೆ ಮಾಡಿದೆ. ಯಾಕಪ್ಪ ಅಂತಂದರೆ ಇವತ್ತು ಮಾಡಾಳ್ ಮಲ್ಲಿಕಾರ್ಜುನ್ ಅವರ ಒಂದು ಹುಟ್ಟುಹಬ್ಬನ ಕಾರ್ಯಕರ್ತರು ಸಂಭ್ರಮಾಚರಣೆಯಿಂದ ಮಾಡ್ತಾ ಇದ್ದಾರೆ. ನಿಜಕ್ಕೂ ಬೆಳಗ್ಗೆಯಿಂದನೇ ಇಲ್ಲಿ ತುಂಬ ಜನ ಕಾರ್ಯಕರ್ತರು ಆಗಮಿಸಿದ್ದು ಮಾಡಾಳ್ ಮಲ್ಲಿಕಾರ್ಜುನರವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನು ಸಹ ಕೋರ್ತಾ ಇದ್ದಾರೆ. ನಿಜಕ್ಕೂ ಒಂದು ಅದ್ಭುತವಾದ ಕ್ಷಣನೇ ಅಂತ ಹೇಳ್ಬೋದು. ಮಾಡಾಳ್ ಮಲ್ಲಿಕಾರ್ಜುನರವರು ಒಬ್ಬ ಯುವ ನಾಯಕರು, ಹಾಗೇನೆ ಯುವ ಕಣ್ಮಣಿಯಾಗಿದ್ದಾರೆ. ಹಾಗೇನೆ ಚನ್ನಗಿರಿ ತಾಲೂಕಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ತಂದೆಯವ್ರ ಜೊತೆ ಸೇರ್ಕೊಂಡು ಮಾಡುವ ಮೂಲಕ ಆ ಒಂದು ಚನ್ನಗಿರಿ ತಾಲೂಕಿನ ಒಂದು ಸಾಕಷ್ಟು ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಸಾಕಷ್ಟು ಅಪಾರ ಅಭಿಮಾನಿ ಬಳಗವನ್ನು ಸಹ ಹೊಂದಿದ್ದು ಇವತ್ತು ಅವರು ಹುಟ್ಟುಹಬ್ಬವನ್ನು ಕಾರ್ಯಕರ್ತರು ಹಾಗೆ ಅವರ ಅಭಿಮಾನಿಗಳು ಸಂಭ್ರಮ ಸಡಗರದಿಂದ ಆಚರಿಸ್ತಿದ್ದಾರೆ. ಈಗ ಅವ್ರ ಜೊತೆಗೆ ಒಂದ್ಸರಿ ಮಾತಾಡೋಣ ಬನ್ನಿ.
ನಣ ನಣ ಒಂಚೂರು ಇತ್ಲ ಬರಲಿ.
ಸ್ವಲ್ಪ ಕಡೆಗೆ ಮುಂದಕ್ಕೆ ಯಾಕೆ ಹೋಗ್ತಿ? ಇಲ್ಲೇ ನಿಂತ್ಕೊಂಡು ಹೇಳು.
ನಾನು ನೀನದೇ ನಿಂದ್ರ ಬರ್ಬೇಕು ಮೇನ್. ನಮ್ಮ ಲೆಕ್ಕ ನಾವು ಓಡಾಡೋದು ಎಲ್ಲ ಆಗ್ತೀವಿ. ನೀನಾರ ಪಾಪ.
ಒಂದ್ಸರಿ ಮಲ್ಲಿಕಣ್ಣ ನಗಲಿ ಅಂತಿದ್ದೆ. ಜಗದೀಶ್ ನಗಲಿ ಅಂತಿದ್ದೆ ಮಲ್ಲಿಕಣ್ಣ ಅಲ್ಲಿ ನಗು ಒಂದ್ಸರಿ. ನೀನ್ ನಗ್ತಿದ್ರೆ ಮಲ್ಲಿಕಣ್ಣ ನಗ್ತಿದ್ ನೋಡಲ್ಲಿ.
Thank you.
Cake.
ಹಿಂದೆ ಪೇಪರಿಗೆ ಬರೋದೀಗ ಕುಮಾರನಂತ ನಾಗಪ್ಪ 50 ಆಗಿದಾವಲ್ಲ ಈಗ.
ಇಲ್ಲ ನೋಡ್ರಿ ಮಲ್ಲಿಕಣ್ಣ, ಇಲ್ಲಿ ನೋಡ್ರಿ.
ತಗೊಳಪ್ಪಿ, ತಗೋ.
ಹಾ, ಏನಡ್ಡ ಬರ್ತೀಯಣ್ಣ?
ಹಲೋ, ಧನ್ಯವಾದ, ಧನ್ಯವಾದಗಳು. ಆಶೀರ್ವಾದ. ಹಾ, ಅದೇ.
ಅಣ್ಣ, ಅಟ್ಲ ಬರ್ರೋ ಅಣ್ಣ, ಹಿಂಗ್ ಬರ್ತೀರಲ್ಲ. ಅಲ್ಲ, ತ್ಯಾಗಿರಲ್ಲ ಹಿಂದೆ. ಅಲ್ಲ ನೋಡಿ, ಎಲ್ಲ ಹೋಗ್ತಾರೆ, ಏನ್ ಕತೆ? ಸರ್, ಇವತ್ತು ತಮ್ಮ 48ನೇ ವರ್ಷದ ಒಂದು ಹುಟ್ಟುಹಬ್ಬವನ್ನ ಕಾರ್ಯಕರ್ತರು ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕಾರ್ಯಕರ್ತರಿಗೆ ಒಂದು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ?
ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು, ಹಿತೈಷಿಗಳ ಅಭಿಮಾನಕ್ಕೆ ಬೆಲೆ ಕಟ್ಟೋದಕ್ಕಾಗೋದಿಲ್ಲ. ಪ್ರತಿ ವರ್ಷ ಇದೇ ರೀತಿ ಎಲ್ಲರೂ ಬಂದು ನನ್ನ ಹುಟ್ಟಿದ ದಿನದಂದು ನನಗೆ ಶುಭಾಶಯಗಳನ್ನ ಕೋರ್ತಾ ಇರ್ತಕ್ಕಂಥದ್ದು ಕಳೆದ 10-15 ವರ್ಷಗಳಿಂದ ನಡೀತಾ ಬಂದಿದೆ. ಈ ಭಾಗದ ಜನರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಮಳೆ ಬೆಳೆ ಆಗಲಿ, ಯಾವುದು ಅತಿವೃಷ್ಟಿ ಅನಾವೃಷ್ಟಿ ಆಗದೇ ಇರಲಿ, ಬರ ಈ ಭಾಗದ ಜನರಿಗೆ ಬರ್ದಂಗಿರಲಿ, ಎಲ್ಲರೂ ಭಗವಂತ ಎಲ್ಲರನ್ನೂ ಸುಖ ಸಂತೋಷದಿಂದ ಇಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಸರ್, ಇವತ್ತಿನ ದಿನದಂದು ವಿಶೇಷವಾಗಿ ಏನಾದ್ರು ದೇವಸ್ಥಾನಗಳಿಗೆ ಹೋಗೋದು ಕುಟುಂಬದ ಜೊತೆಗೆ?
ನಾನು ಅದು ಸಹಜವಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಸ್ನಾನ ಪೂಜೆ, ದೇವ್ರ ಪೂಜೆ ಮಾಡಿ ನಮ್ಮ ತಂದೆ ತಾಯಿಗಳ ಆಶೀರ್ವಾದ ತಗೊಂಡು ನಮ್ಮ ಊರಿನ ದೇವಸ್ಥಾನಗಳಿಗೆ ಹೋಗಿ ಆಶೀರ್ವಾದ ತಗೊಂಡು ಬಂದೆ.